Corona ಟೈಮಲ್ಲಿ ಎಲ್ಲ ಹತ್ರನೂ ಕೋಟಿ ಕೋಟಿ ಇತ್ತು, ಊಟ ಇರಲಿಲ್ಲ. ಎಲ್ಲ ದುಡ್ಡಿಂದ ಓಡ್ತಾ ಇದ್ದಾರೆ. ಎಲ್ಲ ಟೈಮು ದುಡ್ಡು ಕೆಲ್ಸಕ್ಕೆ ಬರಲ್ಲ. ಎಲ್ಲ ಥರ ಲೈಫು ನೋಡಿದೆ ನಾನು. ಎಲ್ಲ ಆಟಗಳು ಆಡಾಯ್ತು, ನವರಂಗಿ ಆಟಗಳು ಆಡಾಯ್ತು. ದಶ ಅವತಾರದಲ್ಲಿ ಇನ್ನೊಂದು ಅವತಾರ ಉಳ್ಕೊಂಡಿದೆ, 9 ಅವತಾರ ಆಗಿದೆ ಸರ್. ನಿಯತೆ ಕೆಲಸ ಮಾಡೋನಿಗೆ ನಾಟಕ ಮಾಡ್ತಿದ್ಯಾ ಅಂತಾರಲ್ಲ ಸರ್ ಜನ. ಜೀವನನೇ ಒಂದು ನಾಟಕ ರಂಗಲ್ವ ಸರ್, ನಾವೆಲ್ಲ ಪಾತ್ರಧಾರಿಗಳು. ನಾಟಕ ಆಡದೆ ಬದುಕ್ಬಿಡ್ತಾರೆ ಸರ್ ಜನ. ನೋಡಿ ಎಂಥ ನಾಟಕ ಆಡ್ತಾವನೆ ಅಂತಾರೆ. ನಮ್ಗೇನು ನಾಟಕ ಆಡೋನೇನು ಮೆಚ್ಚಿಸ್ಬೇಕಾ? ನಾಟಕ ಆಡೇ ಆಡೇ ಬಂದ್ಬಿಟ್ಟ ಮೇಲಕ್ಕೆ ಅಂತಾರೆ. ಎಲ್ಲರೂ ಅಷ್ಟೇ ನಾಟಕ ಆಡ್ಕೊಂಡೇ ಬರೋದು. ಎಲ್ಲ ಟೈಮು ದುಡ್ಡು ಕೆಲ್ಸಕ್ಕೆ ಬರಲ್ಲ, ಎಲ್ಲ ಟೈಮು ದುಡ್ಡು ಕೆಲ್ಸಕ್ಕೆ ಬರಲ್ಲ. ಕೊರೋನಾ ಟೈಮಲ್ಲಿ ಎಲ್ಲ ಹತ್ರನೂ ಕೋಟಿ ಕೋಟಿ ಇತ್ತು, ಊಟ ಇರಲಿಲ್ಲ. ಎಲ್ಲ ದುಡ್ಡಿಂದ ಓಡ್ತಾ ಇದ್ದಾರೆ. ನಾವು ಚಿಕ್ಕಂದಲ್ಲಿದ್ದಾಗ 6:30 7 ಗಂಟೆಗೆ ಅಮ್ಮ ತಾಯಿ ಅಂತ ಬರೋರು. ರಾತ್ರಿ 8:30 ಮೇಲೆ ಅಮ್ಮ ತಾಯಿ ಮಿಕ್ಕಿದ್ರನ್ನ ಕೊಡಿ ಅನ್ನೋರು. ಇವಾಗ ಅಮ್ಮ ತಾಯಿ ಇಲ್ಲವೇ ಇಲ್ಲ ಅಂದರೆ ಫುಡ್ ಚೆನ್ನಾಗಿದೆ ಅಂತ ಅರ್ಥ ಆಯ್ತಾ? ಎರಡನೇದು, ಈ ಸರ್ಕಲ್ಗಳಲ್ಲಿ ಭಿಕ್ಷೆ ಬೇಡ್ತಾರೆ, ಅಮ್ಮ ಹೊಟ್ಟೆ ಹಸಿದೆ 3 ದಿನ ಆಯಿತು ಊಟ ಮಾಡಿ ಅಂತ. ಮಖದಲ್ಲಿ ಅಷ್ಟು ಕಳೆ ಇರುತ್ತೆ, 3 ದಿನ ಆಯಿತು ಅಂತಾರೆ. ಅವ್ರಿಗೆ ಬಾ ಊಟ ಕೊಡ್ತೀನಿ, ಊಟ ಬೇಡ ದುಡ್ಡು ಕೊಡಿ ಅಂತಾರೆ. ಫುಡ್ ಬೇಡ ದುಡ್ಡು ಬೇಕು. ದುಡ್ಡಿನ ತಿಂತಾರ ಸರ್ ಇವರು? ಬೇಜಾರಾಗೋದದೇ. ಊಟ ಕೊಡ್ತೀನಿ ಬಾ ಅಂದರೆ ಎಂತೆಂಥ ನಾಟಕ ಆಡ್ತಾರೆ ಗೊತ್ತಾ? ಊರಿಂದ ಬಂದಿದ್ದೀವಿ ಸರ್, ನಮ್ಮ ಯಜಮಾನ ಬಿಟ್ಟೊಟ್ಟೋಗಿದ್ದಾನೆ, ದಯವಿಟ್ಟು ಬಾಮ್ಮ ಬಸ್ ಚಾರ್ಜ್ ಹತ್ತು ಕಳಿಸ್ತೀನಿ ಅಂದರೆ ಬಸ್ ಸ್ಟ್ಯಾಂಡ್ ತನಕ ಬರ್ತಾರೆ, ಓಡೋಟೋಗ್ತಾರೆ. ಮಗು ಎತ್ಕೊಂಬಂದು ಭಿಕ್ಷೆ ಬೇಡ್ತಾರೆ. ಯಾರ್ದೋ ಮಗು ಯಾರು ಗೊತ್ತು ಹೇಳ್ತಿರೋದು ನಾನು.
ಆಟೋ ಲೈಫ್ ಈಗಲೂ ಏನಾದ್ರು ಸ್ಕೂಲ್ದು ಏನಾದ್ರು ಇದು ಮಾಡ್ತಿದ್ದಾರೆ
ಸರ್? 2010-12 ತನಕ ಮಕ್ಕಳು ಒಬಿಡಿಯೆಂಟ್ ಆಗಿದ್ರು ಸರ್. ಆಮೇಲೆ ತರಲೆಗಳು ಮಾಡೋಕ್ಕೆ ಶುರು ಮಾಡಿದ್ರು. 16 ತನಕ ಬಿಟ್ಟೆ ನಾನು. ಆಮೇಲೆ ಬೇಜಾರಾಯಿತು, ಬಿಟ್ಬಿಟ್ಟೆ.
ಹೇಗಿದೆ ಸರ್ ಆವಾಗಿನ ಲೈಫ್ ಈಗಿನ ಲೈಫ್? ಅವಾಗ ಚೆನ್ನಾಗಿತ್ತು.
ಆಗ ಒಂಥರ ಕಮಿಟ್ಮೆಂಟ್, ಸಾವಿಗೆ ಹೋಗಂಗಿಲ್ಲ, ನೋವಿಗೆ ಹೋಗಂಗಿಲ್ಲ. ಮಕ್ಕಳು ಪೇರೆಂಟ್ಸ್ ಈಗ ಯಾರೋ ಸತ್ತವ್ರನ್ನ ಹೋಗ್ಬೇಕಂದ್ರೆ 35-40 ಜನಕ್ಕೂ ಫೋನ್ ಮಾಡಬೇಕು. ಕೆಲವು ಆಫೀಸರ್ಗಳಲ್ಲಿ ಫೋನ್ ಅಲೋ ಮಾಡಲ್ಲ. ನಮ್ಮ ಮಕ್ಕಳು ಕರ್ಕೊಂಡು ಹೋಗ್ದಿರೋಕ್ಕಾಗಲ್ಲ. ಜವಾಬ್ದಾರಿ ಕೆಲಸ, ತುಂಬ ಜವಾಬ್ದಾರಿ ಕೆಲಸ ಅದು. ಒಬ್ಬ ಆಟೋ ಡ್ರೈವರ್ ಕೈಲಿ ಮಿನಿಮಮ್ 30-40 ಮಕ್ಕಳು ಜೀವ ಇರುತ್ತೆ. ಅದು ಒಂದಕ್ಕೆ ಅನಾಹುತ ಆದ್ರೂ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಒಂದೊಂಥರ ಲೈಫ್, ಎಲ್ಲ ಥರ ಲೈಫು ನೋಡಿದೆ ನಾನು. ಎಲ್ಲ ಆಟಗಳು ಆಡಾಯ್ತು, ನವರಂಗಿ ಆಟಗಳು ಆಡಾಯ್ತು. ದಶ ಅವತಾರದಲ್ಲಿ ಇನ್ನೊಂದು ಅವತಾರ ಉಳ್ಕೊಂಡಿದೆ, 9 ಅವತಾರ ಆಗಿದೆ ಸರ್. ನಿಯತೆ ಕೆಲಸ ಮಾಡೋನಿಗೆ ನಾಟಕ ಮಾಡ್ತಿದ್ಯಾ ಅಂತಾರಲ್ಲ ಸರ್ ಜನ. ಜೀವನನೇ ಒಂದು ನಾಟಕ ರಂಗಲ್ವ ಸರ್, ನಾವೆಲ್ಲ ಪಾತ್ರಧಾರಿಗಳು. ನಾಟಕ ಆಡದೆ ಬದುಕ್ಬಿಡ್ತಾರೆ ಸರ್ ಜನ. ಹಾಂ ನೋಡಿ ಎಂಥ ನಾಟಕ ಆಡ್ತಾವನೆ ಅಂತಾರೆ. ನಮ್ಗೇನು ನಾಟಕ ಆಡೋನೇನು ಮೆಚ್ಚಿಸ್ಬೇಕಾ?
ಏನು ಮಾಡೋಕ್ಕಾಗಲ್ಲ. ನಾಟಕ ಆಡೇ ಆಡೇ ಬಂದ್ಬಿಟ್ಟ ಮೇಲಕ್ಕೆ ಅಂತಾರೆ. ಎಲ್ಲರೂ ಅಷ್ಟೇ ನಾಟಕ ಆಡ್ಕೊಂಡೇ ಬರೋದು. ಯಾರು ನಾಟಕ ಆಡಲ್ಲ? ಎಲ್ಲ ಜೀವನದಲ್ಲಿ ಒಂದಲ್ಲ ಒಂಥರ ನಾಟಕ ಆಡಾರೆ. ಇಲ್ಲೇ ಜೀವನ ಒಂದು ಚೆಸ್ ಬೋರ್ಡ್ ಇದ್ದಂಗೆ ಸರ್. ಮುಂದೆ ಸೈನಿಕರು ಇರ್ತಾರೆ, ಆನೆ, ಕುದುರೆ, ಒಂಟೆ, ರಾಜ, ರಾಣಿ. ಇಲ್ಲಿ ಬಿಳಿ ಕಾಯಿನೂ ಇಲ್ಲಿ ಕರಿ ಪಾನ್ ಇರುತ್ತೆ. ಎಲ್ಲ ಆಡ್ತಾರೆ. ಇವನ್ಗೆ ಅದು ಈ ಕಡೆ ಇಟ್ಕೊತಾನೆ, ಇವನಿಗೆ ಈ ಕಡೆ ಹೊಡಿತಾನೆ, ಯಾರೋ ಒಬ್ರು ಗೆಲ್ತಾರೆ. ಆಮೇಲೆ ಪಾನ್ಗಳೆಲ್ಲ ಏನು ಮಾಡ್ತೀರಾ ಸರ್? ಅದನ್ನ ಡಬ್ಬಕ್ಕೆ ಹಾಕಿ ಮುಚ್ತೀರಾ, ಅಷ್ಟೇ ಲೈಫು. ನಾವು ಒಂದಿನ ಡಬ್ಬಕ್ಕೆ ಹೋಗ್ಲೇಬೇಕು. ಅಲ್ಲಿ ತನಕ ಚೆಸ್ಸಲ್ಲಿ ಆಟ ಆಡ್ದಂಗೆ ಜೀವನ. ಚೆಕ್ ಎಲ್ರಿಗೂ ಚೆಕ್ ಚೆಕ್ ಕೊಟ್ಕೊಂಡು ಹೋಗೋದು. ಚೆಕ್ ರಾಣಿ ಚೆಕ್, ಕುದುರೆ ಚೆಕ್, ಆನೆ ಚೆಕ್, ಸೈನಿಕ ಚೆಕ್ ಅಂತ ಎಲ್ಲ ಆಟ ಆದ್ಮೇಲೆ ಏನು ಮಾಡ್ತೀರಾ? ಡಬ್ಬದಲ್ಲಿ ಹೋಗಿ ಮುಚ್ಕೊಳ್ಳೇಬೇಕು. ಅಷ್ಟೇ ಜೀವನ.